ಸುಮಲತಾ ಅವರೇ, ನೀವು ಅಂಬರೀಷ್ಗೆ ಮೋಸ ಮಾಡಿಬಿಟ್ರಿ. ಅದೇ ಅಂಬರೀಷಣ್ಣನ ಹೆಸರಿನಿಂದಾನೇ ಸುಮಲತಾ ಸಂಸದೆ ಆಗಿದ್ದು. ಕರ್ನಾಟಕದಲ್ಲಿ ಮಾತ್ರ ಬಿಟ್ಟಿ ಭಾಗ್ಯ ಅಂತ ಟೀಕೆ ಮಾಡತ್ತೆ. ಅಂಬರೀಷ್ ಅವರು ಯಾವತ್ತೂ ರಾಜಕೀಯ ನಾಯಕರ ಕೋಮು ದ್ವೇಷಕ್ಕೆ ಸೊಪ್ಪು ಹಾಕಿದ ವ್ಯಕ್ತಿ ಅಲ್ವೇ ಅಲ್ಲ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಜಾತ್ಯತೀತ ಮತ್ತು ಬಹುತ್ವ ಸಮಾಜಕ್ಕೆ ಹೆಸರುವಾಸಿಯಾದ ಹಳೆ ಮೈಸೂರು ಭಾಗದಲ್ಲಿ BJP ಮತ್ತು ಸಂಘ ಪರಿವಾರದವರು ಕೋಮುವಾದದ ಪ್ರಯೋಗವನ್ನ ವರ್ಷದಿಂದ ವರ್ಷಕ್ಕೆ ಹೆಚ್ಚು ಮಾಡ್ತಿದ್ದಾರೆ. ಮದ್ದೂರಿನಲ್ಲಿ ನಡೆದಂತಹ ಗಣೇಶ ವಿಸರ್ಜನೆ ಮೆರವಣಿಗೆ ಸಂದರ್ಭದಲ್ಲಿ ಹಿಂಸಾಚಾರ ನಡೆದಿರೋದು ಕೋಮುವಾದದ ಭಾಗ ಅಂತ ಹೇಳ್ತಾರೆ ಸ್ಥಳೀಯರು. ಸೊ ದಶಕಗಳಿಂದ ಕೋಮು ಹಿಂಸಾಚಾರದಿಂದ ಮುಕ್ತವಾಗಿದ್ದಂತಹ ಈ ಪ್ರದೇಶದಲ್ಲಿ ವೇಗವಾಗಿ ಕೋಮು ದ್ವೇಷ ಹರಡಿ ಪರಿಸ್ಥಿತಿ ಹದಗೆಡ್ತಾ ಇದೆ. ನಾಗಮಂಗಲ, ಕೆರೆಗೋಡು ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಉದ್ವಿಗ್ನತೆ ಭುಗಿಲೆದ್ದಿದೆ. BJP ಮತ್ತು ಸಂಘ ಪರಿವಾರದ ನಾಯಕರು ಬುಧವಾರ ಮದ್ದೂರಿಗೆ ಆಗಮಿಸಿ ಕೋಮು ದ್ವೇಷದ ಭಾಷಣಗಳನ್ನ ಮಾಡಿದ್ದಾರೆ. ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ ಕಲ್ಲು ತೂರಾಟ ಮಾಡಿದ ಘಟನೆಯನ್ನ ಖಂಡಿಸಿ ಮದ್ದೂರು BJP ಹಾಗೂ JDS ಮೈತ್ರಿ ನಾಯಕರು ಶೋಭಾಯಾತ್ರೆ ನಡೆಸಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ಮಾತಾಡಿದ ಮಾಜಿ ಸಂಸದೆ ಸುಮಲತಾ, ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಮಾತನಾಡೋ ಭರದಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಟೀಕೆ ಮಾಡಿದ್ದಾರೆ. ಸುಮಲತಾ ಅಂಬರೀಶ್ ಹೇಳಿರುವಂತಹ ಒಂದು ಮಾತು ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ಭಾಗ್ಯಗಳನ್ನ ಕೊಡೋದ್ರ ಹಿಂದೆ ಯಾವ ರೀತಿಯ ದುರುದ್ದೇಶಗಳು ಇದೆ ಅನ್ನೋದು ಒಂದೊಂದಾಗಿ ನಿಮ್ಮ ಮುಂದೆ ಬರ್ತಾ ಇದೆಯೋ ಇಲ್ವೋ ಅಂತ ಸುಮಲತಾ ಅಂಬರೀಶ್ ಅವರು ಹೇಳಿದ್ದಾರೆ.
ನಿಮ್ಗೆ ಒಂದು ಮಾತು ಹೇಳ್ತೀನಿ, ಪದೇ ಪದೇ ಹೇಳಿದೀನಿ ನಾನು ಮೊದಲು, ಬಿಟ್ಟಿ ಭಾಗ್ಯಗಳು ಅಂತ ಏಮಾರಿಲ್ವಾ ನಾವು?
ಇಲ್ಲೇ ಮದ್ದೂರು ಟೌನಲ್ಲಿ ಇದ್ದೀನಿ, ಮದ್ದೂರು ಟೌನಲ್ಲಿ ಇದ್ದೀನಿ ಸ್ವಾಮಿ.
ಏಮಾರದ್ವಾ? ಆದ್ರಿಂದ ನಾವ್ ಏನ್ ಕಳ್ಕೊಂಡ್ವಿ ಅನ್ನೋದು ಈಗ್ಲಾದ್ರೂ ಅರಿವಾಯ್ತಾ?
ಇಲ್ಲಿ ಇಲ್ಲಿ ಫಂಕ್ಷನ್ ಹತ್ರ ಇದ್ದೀನಿ, ಇಲ್ಲಿ ಬನ್ನಿ. ಪಾರ್ಕ್ ರೋಡ್, ಪಾರ್ಕ್ ರೋಡ್ ಹತ್ರ ಬನ್ನಿ.
ಆ ಭಾಗ್ಯಗಳನ್ನ ಕೊಡೋ ಹಿಂದ್ ಕೊಡೋ ಕೊಡೋದ್ರ ಹಿಂದೆ ಯಾವ ರೀತಿಯ ದುರುದ್ದೇಶಗಳು ಇವೆ ಅನ್ನೋದು ಒಂದೊಂದಾಗಿ ನಿಮ್ಮ ಮುಂದೆ ಬರ್ತಾ ಇದೆಯಾ ಇಲ್ವಾ?
ಪಾರ್ಕ್ ರೋಡು, ಪಾರ್ಕ್ ರೋಡ್ ಬನ್ನಿ. ಪಾರ್ಕ್ ರೋಡಲ್ಲಿ ಇದ್ದೀನಿ, ಬನ್ನಿ.
ಬರ್ತಾ ಇದೆಯಾ?
ಅಂಬರೀಷ್ ಅಂತಂದ್ರೆ ಮಂಡ್ಯದ ಗಂಡು, ಬಡವರ ಬಂಧು ಅನ್ನೋ ಮಾತು ಮಂಡ್ಯದಲ್ಲಿ ಇದೆ. ಹಸಿವು, ಸಹಾಯ ಅಂತ ಹೋದ್ರೆ ಅಂಬರೀಷಣ್ಣ ಯಾವತ್ತೂ ಕೈ ಬಿಡಲ್ಲ ಅಂತ ಮಂಡ್ಯದ ಜನ ಈಗಲೂ ಅವರನ್ನ ನೆನಿತಾರೆ. ಅದೇ ಅಂಬರೀಷ್ ಅಣ್ಣನ ಹೆಸರಿನಿಂದಾನೇ ಸುಮಲತಾ ಸಂಸದೆಯಾಗಿದ್ದು, ಈಗ ಅದೇ ಬಡ ಜನರಿಗೆ ಸರ್ಕಾರ ಕೊಡ್ತಾ ಇರುವಂತಹ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡೋದು ಸುಮಲತಾ ಅವರಿಗೆ ಶೋಭೆ ಅಲ್ವೇ ಅಲ್ಲ. ಇನ್ನು ಜನರಿಗೆ ಕೊಡ್ತಾ ಇರುವಂತಹ ಗ್ಯಾರಂಟಿ ಯೋಜನೆಗಳನ್ನ ಬಿಟ್ಟಿ ಭಾಗ್ಯ ಅಂತ ಹೇಳೋರು ಯಾರು ಗೊತ್ತಾ? ಹಿಂದಿನ ಕಾಲದಲ್ಲಿ ಬಡ ಜನರಿಂದ ಬಿಟ್ಟಿ ಚಾಕ್ರಿ ಮಾಡಿಸ್ಕೊಳ್ತಾ ಇದ್ದಂತಹ ವರ್ಗಗಳೇ ಈಗ ಬಡವರ ಪರವಾದ ಯೋಜನೆಗಳನ್ನ ವಿರೋಧಿಸ್ತಾ ಇರೋದು, ಬಿಟ್ಟಿ ಭಾಗ್ಯ ಅಂತ ವ್ಯಂಗ್ಯ ಮಾಡ್ತಾ ಇರೋರು. ಅಷ್ಟೇ ಅಲ್ಲ, ಈಗಾಗಲೇ ಪ್ರತಿ ತಿಂಗಳು ಕೊಡ್ತಾ ಇರುವಂತಹ ಎರಡು ಸಾವಿರ ರೂಪಾಯಿ ಎಷ್ಟೋ ಬಡ ಜನರ ಹಸಿವನ್ನ ನೀಗಿಸ್ತಾ ಇದೆ. ಪ್ರತಿದಿನ ಎಷ್ಟೋ ಬಡ ಹೆಣ್ಮಕ್ಳು ಫ್ರೀ ಬಸ್ಸಲ್ಲಿ ಓಡಾಡ್ಕೊಂಡು ಮನೆಗೆಲಸ ಮಾಡ್ಕೊಂಡು ಕೆಲಸ ಜೀವನವನ್ನ ನಡೆಸ್ತಿದ್ದಾರೆ. ಈ ಹಿಂದೆ eedina ಡಾಟ್ ಕಾಮ್ ಸಮೀಕ್ಷೆಗೆ ಒಳಪಟ್ಟವರಲ್ಲಿ ಸುಮಾರು ಐವತ್ತು ಪರ್ಸೆಂಟ್ ಜನ Congress ಘೋಷಿಸಿದ ಐದು ಯೋಜನೆಗಳ ಈಡೇರಿಕೆಯೇ ರಾಜ್ಯ ಸರ್ಕಾರದ ಆದ್ಯತೆಯಾಗಿರ್ಬೇಕು ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ BJP Congress ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನ ಟೀಕಿಸಿದ್ರೆ ಇದೇ ಗ್ಯಾರಂಟಿ ಯೋಜನೆಗಳನ್ನ ಕೇಂದ್ರ BJP ಸರ್ಕಾರ ಬೇರೆ ಬೇರೆ ರಾಜ್ಯಗಳಲ್ಲಿ ಕಾಪಿ ಮಾಡ್ತಿದೆ. ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೆಹನ್ ಹೆಸರಲ್ಲಿ, ಮಧ್ಯಪ್ರದೇಶದಲ್ಲಿ, ದೆಹಲಿಯಲ್ಲಿ ಗ್ಯಾರಂಟಿ ಯೋಜನೆಗಳನ್ನ BJP ಸರ್ಕಾರ ಅನುಷ್ಠಾನ ಮಾಡಿದೆ. ಆದ್ರೆ ಕರ್ನಾಟಕದಲ್ಲಿ ಮಾತ್ರ ಬಿಟ್ಟಿ ಭಾಗ್ಯ ಅಂತ ಇದೇ BJP ಟೀಕೆ ಮಾಡತ್ತೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಈ ಹಿಂದೆ ಎಚ್ ಡಿ ರೇವಣ್ಣ ಸುಮಲತಾ ಅವರನ್ನ ಟೀಕೆ ಮಾಡಿದ್ರು. ಗಂಡ ಸತ್ತು ಒಂದೆರಡು ತಿಂಗಳಾಗ್ಲಿಲ್ಲ, ರಾಜಕಾರಣ ಬೇಕಿತ್ತಾ ಅಂತ ಕೇಳಿದ್ರು. ಸಾಮಾಜಿಕ ಜಾಲತಾಣಗಳಲ್ಲಿ ರೇವಣ್ಣರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿದ್ರು. ಆಗ ಇದನ್ನ ಸವಾಲಾಗಿ ಸ್ವೀಕರಿಸಿದ್ದು ಇದೇ ಮಂಡ್ಯ ಮಣ್ಣಿನ ಗಟ್ಟಿಗಿತ್ತಿ ಹೆಣ್ಮಕ್ಳು. ಅಂಬರೀಷ್ ಅವರ ಧರ್ಮ ಪತ್ನಿ ಸ್ಥಾನಕ್ಕೆ ಮಂಡ್ಯದ ಜನ ಬೆಲೆ ಕೊಟ್ಟು ನಿಮ್ಮನ್ನ ಸಂಸದರನ್ನಾಗಿ ಆಯ್ಕೆ ಮಾಡಿ ಸಂಸತ್ತಿನಲ್ಲಿ ಕುಳಿತುಕೊಳ್ಳೋ ಅವಕಾಶವನ್ನ ಕಲ್ಪಿಸಿದ್ರು. ಆದ್ರೆ ನೀವು ಈಗ ಅದೇ ಜನರ ಜೀವನಕ್ಕೆ ಒಂದು ಸಣ್ಣ ಆಧಾರ ಆಗಿರುವಂತಹ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡಬಾರ್ದಿತ್ತು. ಇನ್ನು ಇದೇ ಗ್ಯಾರಂಟಿ ಯೋಜನೆಗಳಿಂದ ಎಷ್ಟೋ ಬಡವರ ಹೊಟ್ಟೆ ತಂಪಾಗ್ತಾ ಇದೆ, ತುಂಬ್ತಾ ಇದೆ ಅಂತ ನಾವ್ ಹೇಳೋದಿಲ್ಲ, ಆದ್ರೆ ತಂಪಾಗ್ತಾ ಇದೆ. ಇನ್ನೆಷ್ಟೋ ರೈತರು ಆತ್ಮಹತ್ಯೆ ಹಾದಿಯನ್ನ ಬಿಟ್ಟಿದ್ದಾರೆ. ಕಳೆದ ಎಲ್ಲಾ ವರ್ಷಗಳಿಗೂ ಹೋಲಿಸಿದ್ರೆ ಈ ಬಾರಿ ರೈತರ ಆತ್ಮಹತ್ಯೆ ಸಂಖ್ಯೆ ತೀರಾ ಕಡಿಮೆ ಆಗಿದೆ ಅಂತ ಹೇಳತ್ತೆ ಅಂಕಿಅಂಶಗಳು. ಸೊ ಇಷ್ಟೆಲ್ಲ ಸಹಾಯ ಮಾಡಿರುವಂತಹ ಗ್ಯಾರಂಟಿ ಯೋಜನೆಗಳನ್ನ ಟೀಕೆ ಮಾಡಿ ನಿಮ್ಮ ಘನತೆಯನ್ನ ನೀವೇ ಕಳೆದುಕೊಳ್ತಾ ಇದ್ದೀರಾ. ಬಹುಶಃ BJP ಯ ಬೇರೆ ಬೇರೆ ನಾಯಕರು ಗ್ಯಾರಂಟಿ ಯೋಜನೆಗಳನ್ನ ಟೀಕೆ ಮಾಡಿದ್ರೆ ಅಷ್ಟೊಂದು ಬೇಸರ ಆಗ್ತಾ ಇರ್ಲಿಲ್ವೋ ಏನೋ. ಆದ್ರೆ ನೀವು ಕೂಡ BJP ಜೊತೆಗೆ ಸೇರಿ ಗ್ಯಾರಂಟಿ ಯೋಜನೆನ ಟೀಕಿಸೋದನ್ನ ನೋಡಿದ್ರೆ ಅನ್ಸುತ್ತೆ, ಆರ್ ಕೊಟ್ರೆ ಅತ್ತೆ ಕಡೆ, ಮೂರ್ ಕೊಟ್ರೆ ಸೊಸೆ ಕಡೆ ಅಂತ. ನಿಜವಾಗ್ಲೂ ನೀವು ಮಂಡ್ಯದ ಜನರ ಭರವಸೆಯನ್ನ ಉಳಿಸ್ಕೊಳ್ಳುವಲ್ಲಿ ಸೋತ್ ಹೋಗ್ತಾ ಇದ್ದೀರಾ. ಅಷ್ಟೇ ಅಲ್ಲ, ಅಂಬರೀಷ್ ಅವರು ಯಾವತ್ತೂ ಸಹ ಈ ರಾಜಕೀಯ ನಾಯಕರ ಕೋಮು ದ್ವೇಷಕ್ಕೆ ಸೊಪ್ಪು ಹಾಕದಂಥ ವ್ಯಕ್ತಿ ಅಲ್ವೇ ಅಲ್ಲ. ಅವ್ರು ಏನೇ ಇದ್ರು ಡೈರೆಕ್ಟ್ ಆಗಿ ಮೊಖಕ್ಕೆ ಹೊಡೆದಾಗ ಮಾತಾಡ್ತಿದ್ದಂಥ ವ್ಯಕ್ತಿತ್ವ. ಆದ್ರೆ ಮನಸ್ಸು ಅಷ್ಟೇ ಶುದ್ಧ. ಆದ್ರೆ ಅವರ ಧರ್ಮಪತ್ನಿಯಾದ ನೀವು ಏನ್ ಮಾಡ್ತಿದ್ದೀರಾ? BJP ಗರ ಕೋಮು ದ್ವೇಷಕ್ಕೆ ಸಾಥ್ ಕೊಡ್ತಿದ್ದೀರಾ. ಅಷ್ಟೇ ಅಲ್ಲ, ಅಂಬರೀಷ್ ಅವರು ಬಡವರು ಹಾಗೂ ಮಿಡ್ಲ್ ಕ್ಲಾಸ್ ಜನರಿಗೆ ಸಹಾಯ ಆಗ್ತಾ ಇದ್ದಂಥ ಗ್ಯಾರಂಟಿ ಯೋಜನೆಗಳನ್ನ ಯಾವತ್ತೂ ಟೀಕಿಸ್ತಾ ಇರಲಿಲ್ಲ. ಅಂಬರೀಷ್ ಅವರನ್ನ ಹತ್ತಿರದಿಂದ ನೋಡಿದವರಿಗೂ ಸಹ ಇದು ಗೊತ್ತಿದೆ, ಬಹುಶಃ ನಿಮಗೂ ಗೊತ್ತಿರ್ಬೋದು. ಆದ್ರೆ ನೀವು ರಾಜಕೀಯ ತೊಳಲಾಟದಲ್ಲಿ ಸಿಲುಕಾಕೊಂಡು ಗ್ಯಾರಂಟಿ ಯೋಜನೆಗಳನ್ನ ಟೀಕಿಸೋ ಮಟ್ಟಕ್ಕೆ ಹೋಗಿದ್ರಿ. ಇದು ಅಂಬರೀಷ್ ಅವರಿಗೆ ನೀವು ಮಾಡ್ತಾ ಇರೋ ಮೋಸ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.